Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಸರ್, ಈಗ ಲೋಕಸಭಾ ಚುನಾವಣೆಯಲ್ಲಿ ಈಗ ಜಾತ್ಯತೀತ ಜನತಾದಳ ಮತ್ತು ರಾಷ್ಟ್ರೀಯ ಪಕ್ಷವಾಗಿರ್ತಕ್ಕಂಥ ಬಿ ಜೆ ಪಿ ಇಬ್ಬರು ಕೂಡ ಒಂದು ಮೈತ್ರಿ ಮಾಡಿಕೊಂಡು ಒಟ್ಟಿಗೆ ಚುನಾವಣೆಯನ್ನು ಎದುರಿಸೋಣ ಅಂತಕ್ಕಂಥ ಒಂದು ಏನು ಒಂದು ಅಂಡರ್ಸ್ಟ್ಯಾಂಡಿಂಗ್ ಬಂದು ಇವತ್ತೇನು ಎರಡು ಸಾವಿರದ ಇಪ್ಪತ್ನಾಲ್ಕೊಂದು ಲೋಕಸಭಾ ಚುನಾವಣೆಯಲ್ಲಿ ಒಂದು ಮೈತ್ರಿಯನ್ನು ಏರ್ಪಡಿಸ್ಕೊಂಡು ಈ ರಾಜ್ಯದಲ್ಲಿ ಚುನಾವಣೆಗೆ ಹೋದ್ವಿ. ಅದರಂತೆ ಕೋಲಾರಲ್ಲೂ ಕೂಡ ನಮ್ಮ ಜೆ ಡಿ ಎಸ್ ಪಕ್ಷದವರು ಮತ್ತು ನಮ್ಮ ರಾಷ್ಟ್ರೀಯ ಪಕ್ಷದವರು ಬಿ ಜೆ ಪಿಯವರು ಕೂಡ ಒಟ್ಟುಗೂಡಿ ಏನು ಮಲ್ಲೇಶ್ ಬಾಬುವನ್ನು ಏನೇ ಮಾಡಿ ಗೆಲ್ಸ್ಕೊಡ್ಬೇಕು, ಒಂದು ಮೋದಿಯವರ ಒಂದು ಕೈ ಬಲಪಡಿಸ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ನಮ್ಮ ನಾಯಕರುಗಳು, ಬಿ ಜೆ ಪಿ ನಾಯಕರುಗಳು ಎಲ್ಲರೂ ಕೂಡ, ಅಷ್ಟೇ ಅಲ್ಲ ಇಡೀ ಜಿಲ್ಲೆಯಲ್ಲಿ ಎಲ್ಲ ಎರಡು ಪಕ್ಷದ ನಾಯಕರುಗಳು ಕೂಡ ಹಗಲಿರುಳು ಶ್ರಮಿಸಿದ್ದಾರೆ. ಅವರ ಶ್ರಮದಿಂದಾಗಿ ಇವತ್ತು ಪ್ರತಿಫಲ ಸಿಕ್ಕಿದೆ. ಈಗ ಎನ್ ಡಿ ಎ ಅಭ್ಯರ್ಥಿ ಆಗಿರ್ತಕ್ಕಂಥ ಮಲ್ಲೇಶ್ ಬಾಬು ಅವರಿಗೆ ಒಂದು ಖಚಿತ ಒಂದು ಒಳ್ಳೆಯ ಒಂದು ಬಹುಮತ ಸಿಕ್ಕಿದೆ. ಇವತ್ತು ಅವರು ಗೆಲುವನ್ನು ಸಾಧಿಸಿದ್ದಾರೆ. ಆ ಗೆಲುವು ಇದು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷದ ನಾಯಕರುಗಳು ಮತ್ತು ಕಾರ್ಯಕರ್ತರಿಗೆ ಸಲ್ಲಬೇಕಾಗ್ತದೆ.
ಸರ್, ಗೆಲುವಿಗೆ ಮುಳಬಾಗಿಲು ಮತ್ತು ಬಂಗಾರಪೇಟೆಯಲ್ಲಿ ಕಾರಣ ಆಗಿದೆ.
ಹೌದು ಸರ್, ಈಗ ನಾವು ಅಂಕಿಅಂಶಗಳನ್ನು ನೋಡಿದಾಗ ಸುಮಾರು ಮೂವತ್ತೆರಡು ಸಾವಿರಕ್ಕಿಂತ ಮೇಲ್ಪಟ್ಟ ಒಂದು ಲೀಡನ್ನು ಇವತ್ತು ತಾಲೂಕಿನ ಜನತೆ, ಮುಳಬಾಗಿಲು ತಾಲೂಕಿನ ಜನತೆ ಕೊಟ್ಟಿದ್ದಾರೆ. ನಾನು ಅಭಿನಂದಿಸ್ತೇನೆ ಎರಡೂ ಪಕ್ಷದ ನಾಯಕರುಗಳಿಗೆ ಮತ್ತು ಕಾರ್ಯಕರ್ತರಿಗೆ. ಯಾವ ರೀತಿ ವಿಧಾನಸಭಾ ಚುನಾವಣೆಯಲ್ಲಿ ಕೆಲಸ ಮಾಡಿದ್ರು ಜೆ ಡಿ ಎಸ್ ಪಕ್ಷದ ನಮ್ಮ ನಾಯಕರುಗಳು, ಅದೇ ರೀತಿ ಕೂಡ ಅದೇ ದಿಕ್ಕಿನಲ್ಲಿ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ಅದರ ಜೊತೆಗೆ ಇವತ್ತು ನಮಗೆ ಬಿ ಜೆ ಪಿ ಒಂದು ಬೆಂಬಲನೂ ಸಿಕ್ತು ಏನು ಲೋಕಸಭಾ ಚುನಾವಣೆಯಲ್ಲಿ. ಸೊ ಹಾಗಾಗಿ ಒಂದು ಉತ್ತಮವಾದಂಥ ಒಂದು ಲೀಡನ್ನು ಕೊಟ್ಟಿದ್ದಾರೆ. ಮೂವತ್ತ ಎರಡು ಸಾವಿರಕ್ಕಿಂತ ಮೇಲ್ಪಟ್ಟಂಥ ಒಂದು ಲೀಡ್ ಅಂತ ಅದು ಸಣ್ಣದಾದಂಥ ಲೀಡ್ ಅಲ್ಲ. ಇದಾದ್ಮೇಲೆ ಬಂಗಾರಪೇಟೆ ಕೂಡ, ಯಾಕಂದ್ರೆ ಅಲ್ಲಿ ಎರಡು ಬಾರಿ ಅವರು ಸೋತಿದ್ರು. ಸೊ ಒಂದು ಅನುಕಂಪ ಇತ್ತು, ಅವರ ಒಳ್ಳೆಯತನ, ಅವರ ಒಂದು ಏನು ಜನರ ಜೊತೆಗೆ ಅವರು ಇಟ್ಕೊಂಡಿದ್ದಂಥ ಅವಿನಾಭಾವ ಸಂಬಂಧಗಳು ಅವನ್ನೆಲ್ಲ ಕೂಡ ಪರಿಗಣಿಸಿ ಸೊ ಅವರು ಕೂಡ ಒಳ್ಳೆಯ ರೀತಿಯಲ್ಲಿ ಮತ ಚಲಾಯಿಸಿದ್ದಾರೆ. ಬಹುಶಃ ಮುಳಬಾಗಿಲು ಮತ್ತು ಬಂಗಾರಪೇಟೆ ಅತ್ಯಧಿಕವಾದಂಥ ಒಂದು ಲೀಡನ್ನು ನಮ್ಮ ಮಲ್ಲೇಶ್ ಬಾಬು ಅವರು ಕೊಟ್ಟಿದ್ದಾರೆ. ಬೇರೆ ಕಡೆನೂ ಲೀಡ್ ಬಂದಿದೆ, ಅದು ಕಡಿಮೆ ಲೀಡ್ ಬಂದಿದ್ರು ಕೂಡ ಅಲ್ಲಿ ಕೂಡ ನಮ್ಮ ಕಾರ್ಯಕರ್ತರು, ಬಿಜೆಪಿ ಕಾರ್ಯಕರ್ತರು ಎಲ್ಲ ತಾಲೂಕುಗಳಲ್ಲಿ ಶ್ರಮವಹಿಸಿ ಕೆಲಸ ಮಾಡಿದ್ದಾರೆ.
ಅದೇ ರೀತಿ ಕಾಂಗ್ರೆಸ್ ಗೆದ್ದೇ ಗೆಲ್ತೀವಿ ಕೋಲಾರ ಕ್ಷೇತ್ರವನ್ನು ಅಂತ ತುಂಬಾ ಇದು ಆಶಾಭಾವ.
ನಿಜ, ಅವರು ಕೊನೆಯವರೆಗೂ ಕೂಡ ನಾವು ಗೆದ್ದೇ ಗೆಲ್ತೀವಿ, ಇದೊಂದು ಕಾಂಗ್ರೆಸ್ನ ಭದ್ರಕೋಟೆ ಅನ್ನುವಂಥ ಒಂದು ಮನಸ್ಥಿತಿಯಲ್ಲಿದ್ದರು. ಅದು ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಜೆ ಡಿ ಎಸ್ ಮತ್ತು ಒಂದು ಏನು ರಾಷ್ಟ್ರೀಯ ಪಕ್ಷ ಏನು ಬಿ ಜೆ ಪಿ ಇಬ್ಬರು ಯಾವಾಗ ಹೊಂದಾಣಿಕೆ ಮಾಡಿಕೊಂಡು ಒಂದು ಮೈತ್ರಿ ಚುನಾವಣೆಯನ್ನು ಎದುರಿಸಿದ್ರು, ಅಲ್ಲಿಗೆ ನಮಗೆ ನಂಬಿಕೆ ಬಂತು. ಯಾಕಂದ್ರೆ ಎರಡು ಪಕ್ಷದವರು ಶ್ರಮವಹಿಸಿ ಕೆಲಸ ಮಾಡ್ತಾರೆ, ನಮ್ಮ ಮಲ್ಲೇಶ್ ಬಾಬು ಅವರಿಗೆ ಗೆಲುವನ್ನು ತಂದೆ ಕೊಡ ತಂದು ಕೊಡ್ತಾರೆ ಅಂತ ಹೇಳಿ ಅದೇ ರೀತಿ ಕೂಡ ಅವರೆಲ್ಲರೂ ಕೂಡ ಶ್ರಮವಹಿಸಿ ಕೆಲಸ ಮಾಡಿ ಇವತ್ತು ಏನು ಕಾಂಗ್ರೆಸ್ ಅವರು ಅಂದ್ಕೊಂಡಿದ್ರು ನಾವು ಗೆದ್ದೇ ಗೆಲ್ತೀವಿ ಅಂತ, ಅದನ್ನು ಹುಸಿ ಮಾಡಿ ಇವತ್ತು ಮಲ್ಲೇಶ್ ಬಾಬು ಅವರಿಗೆ ಒಂದು ಗೆಲುವನ್ನು ಕೊಡಿಸ್ಕೊಟ್ಟಿದ್ದಾರೆ. ಅದಕ್ಕೆ ಅವರಿಗೆ ಅಭಿನಂದನೆಗಳನ್ನು ಕೂಡ ನಾನು ಸಲ್ಲಿಸ್ತೇನೆ.
ಸರ್, ಮುಳಬಾಗಿಲಿನಲ್ಲಿ ಕಾಂಗ್ರೆಸ್ ಪಕ್ಷದ ಸುಮಾರು ಜನ ಮುಖಂಡರ ಒಂದು ಊರುಗಳಲ್ಲೇ ಕಾಂಗ್ರೆಸ್ಗೆ ತುಂಬಾ ಕಡಿಮೆ ಅಂತರ ಬಂದಿದೆ, ಅದಕ್ಕೆ ತಾವೇನು ಹೇಳ್ತೀರಿ?
ಸರ್,
ಮುಳಬಾಗಿಲಿನಲ್ಲಿ ಕಾಂಗ್ರೆಸ್ ಮುಖಂಡರ ಬ್ಲಾಕ್ ಕಾಂಗ್ರೆಸ್ ಇರ್ಬೋದು, ಇನ್ನೊಬ್ರು ಇರ್ಬೋದು, ಇನ್ನೊಬ್ರು ಇರ್ಬೋದು, ಅವರ ಒಂದು ಕ್ಷೇತ್ರದಲ್ಲೇ ಅವರ ಒಂದು ಬೂತ್ಗಳಲ್ಲೇ ಕಾಂಗ್ರೆಸ್ ಕಡಿಮೆ ಅಂತರ ಆಗಿದೆ. ಇದಕ್ಕೆ ಕಾರಣ ಏನಿರ್ಬೋದು?
ಅದು ಜನರು ಒಂದು ಬದಲಾವಣೆಯನ್ನು ಬಯಸಿದ್ರು. ಈಗ ಏನು ಮೋದಿಜಿಯವರ ಒಂದು ಕಾರ್ಯವೈಖರಿ ಬಗ್ಗೆ ಜನರಿಗೆ ಒಂದು ನಂಬಿಕೆ ಇತ್ತು. ಅದೇ ಬಗ್ಗೆ ಕೂಡ ಒಂದು ನಮ್ಮ ಕುಮಾರಣ್ಣವರು ಒಂದೇನು ಇಪ್ಪತ್ತು ತಿಂಗಳ ಒಂದು ಕಾಲಾವಧಿಯಲ್ಲಿ ಒಳ್ಳೆಯ ಒಂದು ಅಧಿಕಾರವನ್ನು ಕೊಟ್ಟರು. ಇವತ್ತು ಎರಡೂ ಪಕ್ಷದ ಕುಮಾರಸ್ವಾಮಿ ಅವರು, ನಮ್ಮ ದೇವೇಗೌಡರು ಮತ್ತು ನಮ್ಮ ಮೋದಿಯವರು ಒಂದಾಗಿದ್ದಾರೆ. ಏನೋ ನಿಜವಾಗ್ಲೂ ಕೂಡ ಏನೋ ಒಂದು ನಮಗೆ ಜನರಿಗೆ ಒಂದು ಅನುಕೂಲ ಮಾಡಿಕೊಡ್ತಾರೆ, ಈ ದೇಶದ ಒಂದು ಅಭಿವೃದ್ಧಿಗೆ ಅವರು ಕೈಜೋಡಿಸಿ ಕೆಲಸ ಮಾಡ್ತಾರೆ. ಸೊ ಅದಕ್ಕೆ ಮೈತ್ರಿಕೂಟಕ್ಕೆ ನಾವು ಒಂದು ಎನ್ ಡಿ ಎಗೆ ಒಂದು ಮತ ಚಲಾಯಿಸಬೇಕು ಅಂತ ಹೇಳಿ ಹಳ್ಳಿಗಳಲ್ಲಿ ಆ ಒಳ್ಳೆ ರೀತಿಯಲ್ಲಿ ಕೂಡ ಮತದಾನ ಮಾಡಿ ಆ ಮಲ್ಲೇಶ್ ಬಾಬು ಅವರಿಗೆ ಗೆಲುವಿಗೆ ಶ್ರಮ ವಹಿಸಿದ್ದಾರೆ.
ಸರ್, ಇವಾಗ ಎಮ್ ಎಲ್ ಎ ಇತ್ತು, ಎಂ ಪಿ ಬಂದಿದೆ, ನಿಮ್ಗಿನ್ನ ಒಂದು ಶಕ್ತಿ ಬಂದಿದೆ. ಮುಂದೆ ಯಾವ ಥರ ಚುನಾವಣೆಗಳನ್ನ ಎದುರಿಸ್ತೀರಾ ಸರ್? ಜಿಲ್ಲಾ ಪಂಚಾಯತಿ ಬರುತ್ತೆ, ತಾಲೂಕು ಪಂಚಾಯತಿ.
ಸರ್, ಹೌದು, ಈಗ ಮೊಟ್ಟ ಮೊದಲನೇದಾಗಿ ಮುಳಬಾಗಿಲನ್ನೇ ವಿಚಾರಕ್ಕೆ ತಗೊಂಡಾಗ ವಿಧಾನಸಭೆಯಲ್ಲಿ ನಮ್ಮ ಪಕ್ಷಕ್ಕೆ ಒಂದು ಒಳ್ಳೆಯ ಒಂದು ಬೆಂಬಲವನ್ನು ನಮ್ಮ ತಾಲೂಕಿನ ಜನತೆ ತೋರಿಸಿದ್ರು. ಇವತ್ತು ನಾನು ಅದೇ ಹೇಳ್ತಕ್ಕಂಥದ್ದು, ಇವತ್ತು ಚಿಕ್ಕ ವಯಸ್ಸಿನವರು ಯಾರು ನಮ್ಮ ಮಲ್ಲೇಶ್ ಬಾಬು ಇವತ್ತು ಲೋಕಸಭಾ ಸದಸ್ಯರಾಗಿದ್ದಾರೆ. ಅವ್ರ ಮೇಲೆ ಬಹಳ ಗುರುತರವಾದಂಥ ಜವಾಬ್ದಾರಿಗಳಿದೆ. ಇಡೀ ಜಿಲ್ಲೆಯ ಒಂದು ಜವಾಬ್ದಾರಿಯನ್ನು ವಹಿಸ್ಕೊಳ್ತಕ್ಕಂಥ ಜವಾಬ್ದಾರಿ ಸವಾಲುಗಳು ಅವ್ರ ಮುಂದಿದೆ. ಸೊ ಹಾಗಾಗಿ ನಮ್ಮ ಶಾಸಕರುಗಳು, ನಮ್ಮ ಪಕ್ಷದ ಶಾಸಕರುಗಳು, ಇನ್ನು ಬಿ ಜೆ ಪಿ ನಾಯಕರುಗಳು, ಮತ್ತೆ ಏನು ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ನಮ್ಮ ಮಲ್ಲೇಶ್ ಅವರು ಎಲ್ಲರೂ ಕೂಡ ಒಟ್ಟುಗೂಡಿ ಈ ಈ ಜಿಲ್ಲೆ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ಯಾವ ರೀತಿ ಕೆಲಸ ಮಾಡಬೇಕು ಅಂತ ಹೇಳಿ ಎಲ್ಲ ಎರಡು ಪಕ್ಷದ ನಾಯಕರುಗಳು, ಕಾರ್ಯಕರ್ತರು ಕೂತು ಸೊ ಅವರಿಗೆ ಕೊಡಬೇಕಾಗ್ತಕ್ಕಂಥ ಸಲಹೆ ಸೂತ್ರಗಳನ್ನು ಕೊಟ್ಟು ಒಳ್ಳೆ ರೀತಿಯಲ್ಲಿ ಆಡಳಿತವನ್ನು ಈ ಜಿಲ್ಲೆಗೆ ಕೊಡೋಕೆ ಮತ್ತೆ ಒಳ್ಳೆಯ ಅನುದಾನಗಳನ್ನು ತರೋದಕ್ಕೆ ಪ್ರಯತ್ನ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಶ್ರಮಿಸ್ತೀವಿ.
ಮುಂದೆ ಕೆಲವು ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ ಬರುತ್ತೆ. ನೀವು ಯಾವಾಗಾದರೂ ಚುನಾವಣೆ ಸ್ಪರ್ಧಿಸ್ತೀರಾ? ತಾಲೂಕು ಪಂಚಾಯತಿನಾಗಲಿ ಜಿಲ್ಲಾ ಪಂಚಾಯತ್, ಯಾಕಂದ್ರೆ ಜೆ ಡಿ ಎಸ್ ಅಲ್ಲೇ ಇದೆ, ತಾಲೂಕಲ್ಲಿ ಇದೆ, ಜಿಲ್ಲೆಯಲ್ಲೂ ಎಂ ಪಿ ಗೆದ್ದಿದ್ದಾರೆ, ಶಕ್ತಿ ಇದೆ. ನೀವೇನಾದರೂ ಆಕಾಂಕ್ಷಿನ?
ಸರ್, ಈಗ ಸಮಯ ಬರಬೇಕು. ಸಮಯ ಬಂದಾಗ ನಮ್ಮ ಏನು ನಮ್ಮ ಹಿರಿಯ ನಾಯಕರು ಏನಿದ್ದಾರೆ, ಸೊ ಅವರು ಯಾವ ತೀರ್ಮಾನಗಳು ಯಾವ ರೀತಿ ಇರ್ತದೆ. ಯಾಕಂದ್ರೆ ಇದು ನಾನು ಜಿಲ್ಲಾ ಪಂಚಾಯತ್ ನಿಲ್ತೀನಿ, ನಾನೇ ಜಿಲ್ಲಾ ಪಂಚಾಯತಿಯಲ್ಲಿ ಕ್ಯಾಂಡಿಡೇಟ್ ಅಂತ ನಾನು ಯಾವತ್ತೂ ಕೂಡ ಘೋಷಣೆ ಮಾಡೋಕ್ಕಾಗಲ್ಲ. ಯಾಕಂದ್ರೆ ನನಗೂ ಹಿರಿಯರಿದ್ದಾರೆ, ಪಕ್ಷ ಇದೆ, ಕಾರ್ಯಕರ್ತರಿದ್ದಾರೆ. ಸೊ ಅದು ಪಕ್ಷ ಮತ್ತು ಕಾರ್ಯಕರ್ತರು, ನಮ್ಮ ನಾಯಕರುಗಳು ಏನು ಅವರು ಸೂಚಿಸ್ತಾರೋ ಆ ಸೂಚನೆ ಪ್ರಕಾರ ಹೋಗ್ತೀವಿ. ಅದನ್ನು ಈಗ ನಾವು ಹೇಳಕ್ ಬರೋದಿಲ್ಲ. ಅದು ಪಕ್ಷದ ಒಂದು ನಿರ್ಧಾರದ ಮೇಲೆ ಅದು ಆಧಾರಿತವಾಗಿರ್ತದೆ.
ನಿರ್ಧಾರ ಕೊಟ್ಟು ಸ್ಪರ್ಧಿಸಿ ಅಂದ್ರೆ ನಿಲ್ತೀರಾ?
ಅದು ಪಕ್ಷ ನಿರ್ಧಾರ ಮಾಡಿದ್ರೆ ನಿರ್ಧರಿಸಲೇ ಇದು ಸ್ಪರ್ಧಿಸಲೇಬೇಕಾಗ್ತದೆ.
ಯಾಕಂದ್ರೆ ಈಗಾಗಲೇ ತಾಲೂಕು ಪಂಚಾಯತ್ ಸದಸ್ಯರಾಗಿದ್ದೀರಿ, ಅಧ್ಯಕ್ಷರಾಗಿ ಆಡಳಿತ ಮಾಡಿದ್ದೀರಾ, ಅನುಭವ ಇದೆ. ಅದಕ್ಕೆ ಏನಾದರೂ ತಾಯ್ದೂರು ಕ್ಷೇತ್ರ ಜಿಲ್ಲಾ ಪಂಚಾಯತಿ ಜನರಲ್ ಬಂದರೆ ನಿಲ್ತೀರಾ?
ಅದೇ ನೋಡೋಣ. ಅದು ಯಾಕಂತ ಹೇಳಿದ್ರೆ ಇನ್ನ ಸಾಕಷ್ಟು ಬ ಜನ ಕೆಲಸ ಮಾಡಿರ್ತಕ್ಕಂಥವ್ರು ಆ ಕ್ಷೇತ್ರದಲ್ಲಿ ಇದ್ದಾರೆ. ಸೊ ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತಗೊಂಡು ಅವರು ಯಾರು ನಮ್ಮ ಹೈಕಮಾಂಡ್ ಯಾರಿಗೆ ಸೂಚನೆ ಕೊಡ್ತದೋ, ಸೊ ಈಗ ನನಗೆ ಕೊಟ್ಟರೆ ನಾನು ನಿಲ್ಬೋದು, ಅಥವಾ ಇನ್ನೊಬ್ರು ಕೊಟ್ಟರೆ ಅವ್ರು ಕೆಲಸ ಮಾಡ್ಬೇಕಾಗ್ತದೆ. ಒಟ್ಟಾರೆ ನಮ್ಮ ಪಕ್ಷದ ಒಂದು ಚಿಹ್ನೆಯಲ್ಲಿ ಗೆಲ್ಲಬೇಕಾಗ್ತದೆ. ಜೊತೆಗೆ ಇವತ್ತು ನಮ್ಮ ಬಿ ಜೆ ಪಿ ಪಕ್ಷದವ್ರು ನಮ್ಮ ಜೊತೆಗಿದ್ದಾರೆ, ನಮಗೊಂದು ಆನೆ ಬಲ ಸಿಕ್ಕಂಗಿದೆ, ಸೊ ಸಿಕ್ಕದಂಗೆ ಆಗಿದೆ. ಸೊ ಹಾಗಾಗಿ ಏನು ಮುಂಬರುವಂಥ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ದಲ್ಲಿ ಜೆಬೇರಿಯನ್ನ ನಮ್ಮ ಎನ್ ಡಿ ಎ ಒಕ್ಕೂಟ ಜೆಬೇರಿಯನ್ನು ಸಾಧಿಸ್ತಿರ್ತಕ್ಕಂಥ ಒಂದು ಆತ್ಮವಿಶ್ವಾಸ ಇವತ್ತು ನಮಗಿದೆ. ಸರ್, ಈಗ ಮೇಲಾಗಣಿ ಬೂತ್ ವಿಚಾರಕ್ಕೆ ಬಂದಾಗ ಅದು ಎರಡು ಗ್ರಾಮಗಳನ್ನು ಒಳಗೊಂಡಿರ್ತಕ್ಕಂಥದ್ದು, ಒಂದು ಮೇಲಾಗಣಿ ಮತ್ತು ಗೊಟ್ಕುಂಟೆ. ನಾನು ಎರಡು ಗ್ರಾಮದಲ್ಲಿ ನಮ್ಮ ಪಕ್ಷಕ್ಕೆ ಹಿಂದೆ ಏನು ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷಕ್ಕೆ ಯಾರು ಬೆಂಬಲಿಸಿದ್ರು, ಈಗ ಮೈತ್ರಿಕೂಟಕ್ಕೆ ಯಾರು ಬೆಂಬಲಿಸಿದ್ರು, ಎಲ್ಲ ಗೌರವಾನ್ವಿತ ಹಿರಿಯರಿಗೂ, ತಾಯಂದ್ರಿಗೂ, ಯುವಕರಿಗೂ, ನಮ್ಮ ಪಕ್ಷದ ಎಲ್ಲ ನಾಯಕರುಗಳು ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ. ಯಾಕಂದ್ರೆ ಎಮ್ ಎಲ್ ಎಲೆಕ್ಷನ್ ಅಲ್ಲಿ ಒಳ್ಳೆ ಲೀಡ್ ಕೊಟ್ಟರು, ಅದೇ ರೀತಿ ಕೂಡ ಅದಕ್ಕಿಂತ ಹೆಚ್ಚಿನ ಒಂದು ಲೀಡನ್ನು ಇವತ್ತು ಲೋಕಸಭಾ ಚುನಾವಣೆಯಲ್ಲಿ ಕೊಟ್ಟಿದ್ದಾರೆ. ನಿಜವಾಗ್ಲೂ ಕೂಡ ಅವರ ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಒಂದು ವಿಶ್ವಾಸ, ನಮ್ಮ ಪಕ್ಷದ ಮೇಲೆ ಇಟ್ಟಿರ್ತಕ್ಕಂಥ ವಿಶ್ವಾಸ, ಮೈತ್ರಿ ಎನ್ ಡಿ ಎ ಅಭ್ಯರ್ಥಿ ಮೇಲೆ ಇಟ್ಟಿರ್ತಕ್ಕಂಥ ವಿಶ್ವಾಸಕ್ಕೆ ನಾನು ಆಭಾರಿಯಾಗಿದ್ದೇನೆ. ಯಾಕಂದ್ರೆ ನಮ್ಮ ನಾಯಕರುಗಳು ಬಹಳ ಶ್ರಮವಹಿಸಿ ಹಗಲಿರುಳು ಕೆಲಸ ಮಾಡಿದ್ದಾರೆ. ನಮ್ಮ ಹಿರಿಯರ ಆಶೀರ್ವಾದ ಇದೆ, ತಾಯಂದ್ರ ಆಶೀರ್ವಾದ ಇದೆ, ಅದರ ಒಂದು ಪ್ರತಿಫಲನೇ ಇವತ್ತು ನಮಗೆ ಲೀಡ್ ಸಿಗ್ತಾ ಇದೆ. ಇವಾಗ ಇವಾಗ ನಮ್ಮ ಮುಂದಿರ್ತಕ್ಕಂಥ ಒಂದು ಜವಾಬ್ದಾರಿ ಏನಂತ ಹೇಳಿದ್ರೆ, ಅವ್ರು ಕೊಟ್ಟಿರ್ತಕ್ಕಂಥ ಲೀಡ್ ಏನಿದೆ, ನಮ್ಮ ವಿಶ್ವಾಸ, ನಮ್ಮ ಮೇಲೆ ವಿಶ್ವಾಸ ಇಟ್ಟು ಅದನ್ನು ಉಳಿಸ್ಕೋಬೇಕು. ಸೊ ಅದಕ್ಕೆ ಸಕಾರಾತ್ಮಕವಾಗಿ ನಾವು ಸ್ಪಂದಿಸಬೇಕು, ಅದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಎಷ್ಟು ಬಂದಿದೆ ಸರ್ ಲೀಡ್?
ಸರ್, ನಮ್ಮ ಬೂತ್ ಈಗ ಲೋಕಸಭೆಯಲ್ಲಿ ಲೀಡು ಇನ್ನೂರ ಇಪ್ಪತ್ತೈದು ಮೈತ್ರಿಕೂಟ.
ಟೋಟಲ್ ಎಷ್ಟು ಬಂದಿದೆ ಸರ್ ಟೋಟಲ್?
ಕಾಂಗ್ರೆಸ್ಗೆ ಎಷ್ಟು, ಜೆ ಡಿ ಎಸ್ಗೆ ಎಷ್ಟು?
ಬಹುಶಃ ಕಾಂಗ್ರೆಸ್ಸು ಈಗ ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕೃತವಾಗಿ ಇನ್ನೂರ ನಲವತ್ನಾಲ್ಕು, ಜೆ ಡಿ ಎಸ್ಗೆ ನಾನ್ನೂರ ಅರವತ್ತೊಂಬತ್ತು, ಟೋಟಲ್ ಲೀಡು ಇನ್ನೂರ ಇಪ್ಪತ್ತೈದು ಮೇಲಾಗಣೆ ಬೂತ್. ಸೊ ಅದಕ್ಕಾಗಿ ಈ ಸಂದರ್ಭದಲ್ಲಿ ನಮ್ಮ ಗ್ರಾಮದ ಈ ನಮ್ಮ ಎನ್ ಡಿ ಎ ಅಭ್ಯರ್ಥಿಗೆ ಬೆಂಬಲಿಸಿದಂಥ ನಮ್ಮ ಗ್ರಾಮದ ಸಮಸ್ತ ಜನತೆಗೆ ಮತ್ತು ಗೊಟ್ಕುಂಟೆಯ ಸಮಸ್ತ ಜನತೆ ನಾಯಕರುಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ನನ್ನ ನಮನಗಳನ್ನು ಸಲ್ಲಿಸ್ತೀನಿ. ಅವರಿಗೆ ನನ್ನ ಕೃತಜ್ಞತೆಗಳನ್ನು ಕೂಡ ತಿಳಿಸ್ತೀನಿ.
ಸರ್, ಕುಮಾರಸ್ವಾಮಿ ಅವರು ಈಗಾಗಲೇ ಹೆಚ್ಚು ಲೀಡಲ್ಲಿ ಗೆದ್ದಿದ್ದಾರೆ. ಸೆಂಟ್ರಲಲ್ಲಿ ಆಡಳಿತ ಚುಕ್ಕಾಣಿ ಬಿಜೆಪಿ ಇದೆ. ಏನಾದರೂ ಪೋಸ್ಟ್ ಕೊಡೋದಕ್ಕೆ ನೀವೇನಾದರೂ?
ಸರ್, ಖಂಡಿತ ನನಗೆ ಒಂದು ಆಶಾಭಾವನೆ ಇದೆ. ಈಗ ಮೋದಿಯವರು ಒಂದು ಒಳ್ಳೆ ಒಂದು ಸುದೀರ್ಘವಾದಂಥ ಒಂದು ಆಡಳಿತವನ್ನು ಈ ದೇಶದಲ್ಲಿ ಕೊಡುವಂಥ ಒಂದು ಈಗಾಗಲೇ ಕೊಟ್ಟಿದ್ದಾರೆ, ಇನ್ನು ಕೊಡುವಂಥ ಒಂದು ಆಶಯಗಳನ್ನು ಇಟ್ಕೊಂಡಿದ್ದಾರೆ. ಈಗ ಕುಮಾರಸ್ವಾಮಿ ಅವರು ಕೂಡ ಇಪ್ಪತ್ತು ತಿಂಗಳು ಏನು ಒಂದು ಕಾಲಾವಧಿಯಲ್ಲಿ ಉತ್ತಮವಾದಂಥ ಆಡಳಿತವನ್ನು ಕೊಟ್ಟರು. ಯಾಕಂದ್ರೆ ಒಂದು ಕಾಲದಲ್ಲಿ ಹೇಳಿದ್ರು, ಏನು ಫಿಲಿಂ ಪ್ರೊಡ್ಯೂಸರ್ ಆಗಿರ್ತಕ್ಕಂಥ ಒಂದು ತಂದೆ ಇಲ್ಲಿ ಮುಖ್ಯಮಂತ್ರಿ ಆಗಿ ಕೊಡ್ಸಿದ್ರು, ಇವ್ರೇನ್ ಮಾಡ್ತಾರೆ ಈ ರಾಜ್ಯಕ್ಕೆ ಅಂತ ಕೂಡ ನಮ್ಮ ವಿರೋಧ ಪಕ್ಷದವರು ಅವರನ್ನ ಒಂದು ಇದರಲ್ಲಿ ಮಾತಾಡಿದ್ರು, ಅವರನ್ನ ಖಂಡಿಸಿ ಮಾತಾಡಿದ್ರು. ಆದ್ರೆ ಅಲ್ಲಿ ಕುಮಾರಸ್ವಾಮಿ ಇಪ್ಪತ್ತು ತಿಂಗಳಲ್ಲಿ ಏನು ಕುಮಾರಸ್ವಾಮಿ ಅವರ ಆಡಳಿತ ವೈಖರಿ ಏನು ಅಂತ ಇಡೀ ಆ ರಾಜ್ಯಕ್ಕೆ ಇಡೀ ದೇಶಕ್ಕೆ ತೋರ್ಪಡಿಸಿದಂಥದ್ದು. ಸೊ ಹಾಗಾಗಿ ಆ ಕುಮಾರಸ್ವಾಮಿ ಅವರ ಅನ್ನ ನಿಜವಾಗ್ಲೂ ಕೂಡ ಕ್ಯಾಬಿನೆಟ್ ತಗೊಳ್ತಾರೆ ಅಂತಕ್ಕಂಥ ಒಂದು ಆಶಾಭಾವನೆ ಇದೆ. ಒಳ್ಳೆ ಒಂದು ಕೃಷಿಗೆ ಸಂಬಂಧಿಸಿದಂತ ಯಾವ್ದಾದ್ರು ಒಂದು ಒಳ್ಳೆ ಪೋಸ್ಟ್ ಅನ್ನು ಕೊಟ್ಟು ಕುಮಾರಸ್ವಾಮಿ ಅವರು ಕೊಟ್ರೆ ಅದನ್ನು ಒಳ್ಳೆ ರೀತಿಯಲ್ಲಿ ನಿಭಾಯಿಸಿ ಒಂದು ರೈತಾಪಿ ವರ್ಗಕ್ಕೆ ಒಂದು ಅನುಕೂಲ ಆಗ್ತದೆ. ಆ ಕೆಲಸವನ್ನ ಮೋದಿಜಿಯವರು ಮಾಡಿಕೊಡ್ಬೇಕು. ಕುಮಾರಣ್ಣ ಅವರಿಗೆ ಒಂದು ಕೃಷಿ ಕ್ಷೇತ್ರಕ್ಕೆ ಸಂಬಂಧಿಸಿದಂತ ಒಂದು ಅವರನ್ನು ಮಂತ್ರಿಯನ್ನಾಗಿಸಿದ್ರೆ ರೈತರಿಗೆ ಒಂದು ಒಳ್ಳೆ ಒಂದು ಅನುಕೂಲ ಆಗ್ತದೆ, ಈ ರಾಜ್ಯದ ಈ ದೇಶದ ಜನತೆಗೆ ಒಳಿತಾಗ್ತದೆ ಅಂತಕ್ಕಂಥ ನನ್ನ ಒಂದು ಆಶಾಭಾವನೆ.
ಓಕೆ.
ಕೊಡಬೇಕು ಅಂತ ಕೂಡ ಮೋದಿ ಅವರನ್ನು ಕೂಡ ನಾನು ಈ ಮೂಲಕ ವಿನಂತಿ ಮಾಡ್ತೇನೆ.
ಈ ಚುನಾವಣೆ ಬಗ್ಗೆ ಶಾಸಕರ ವೈಖರಿ ನಿಮ್ಗೇನು ಅನ್ಸುತ್ತೆ?
ಹ್ಮ್ ಶಾಸಕರ
ವೈಖರಿ ನಿಮ್ಗೇನು ಅನ್ಸುತ್ತೆ ಈ ಚುನಾವಣೆಯಲ್ಲಿ?
ಇಲ್ಲ, ನಮ್ಮ ಶಾಸಕರು ಆ, ಶ್ರಮವಹಿಸಿ ಕೆಲಸ ಮಾಡಿದ್ದಾರೆ, ಅದರಲ್ಲಿ ಎರಡನೇ ಮಾತಿಲ್ಲ. ಯಾಕಂತ ಹೇಳಿದ್ರೆ ಆ ಹಗಲಿರುಳು ಕೂಡ ಇವನ್ ಮನೆ ಕೂಡ ತೆರಳಿದಿರ ಸುಮಾರು ಹದಿನೈದು ದಿವಸ ಇಲ್ಲೇ ಆ, ಮನೆಯಲ್ಲೇ ತಂಗಿದ್ಕೊಂಡು ಇಲ್ಲಿ ಮುಳಬಾಗಿಲಲ್ಲಿ ಸೊ ಬೆಳಗ್ಗೆ ಆರರಿಂದ ಸುಮಾರು ಹತ್ತು ಹನ್ನೆರಡು ಗಂಟೆವರೆಗೂ ಕೂಡ ಪ್ರಚಾರವನ್ನು ಮಾಡಿ ಎಲ್ಲ ನಾಯಕರುಗಳನ್ನ, ಎರಡೂ ಪಕ್ಷದ ನಾಯಕರುಗಳನ್ನು ವಿಶ್ವಾಸಕ್ಕೆ ತಗೊಂಡು ಅನೇಕ ಸಾರ್ವಜನಿಕ ಸಭೆಗಳನ್ನು ನಡೆಸಿ ಅವ್ರ ಜವಾಬ್ದಾರಿ ಏನಿದೆ ಅವ್ರು ಮಾಡಿದ್ದಾರೆ. ಅವರ ಜವಾಬ್ದಾರಿಯಲ್ಲಿ ಚಾಚು ತಪ್ಪದೆ ಅವ್ರ ಕೆಲಸ ಅವ್ರು ಮಾಡಿದ್ದಾರೆ. ಸೊ ಎಲ್ಲರನ್ನು ವಿಶ್ವಾಸಕ್ಕೆ ತಗೊಂಡು ಇವತ್ತು ಏನು ಇಷ್ಟೆಲ್ಲ ಲೀಡ್ ಬಂದಿದೆ ಕೂಡ ನಮ್ಮ ಕಾಡೇನಹಳ್ಳಿ ನಾಗರಾಜನವರ ಅಧ್ಯಕ್ಷತೆಯಲ್ಲಿ ನಮ್ಮ ಪಕ್ಷದ ಎಲ್ಲ ಮುಖಂಡರು, ನಾಯಕರುಗಳು, ನಮ್ಮ ಶಾಸಕರು ಮತ್ತು ನಮ್ಮ ರಾಷ್ಟ್ರೀಯ ಪಕ್ಷವಾದ ಬಿಜೆಪಿಯ ಎಲ್ಲ ಗೌರವಾನ್ವಿತ ನಾಯಕರುಗಳು ಮತ್ತು ಕಾರ್ಯಕರ್ತರು ಕೂಡ ಶ್ರಮವಹಿಸಿ ಕೆಲಸ ಮಾಡಿದ್ದಾರೆ. ಅದರಲ್ಲಿ ಏನು ಎರಡನೇ ಮಾತಿಲ್ಲ.
ಎಲ್ಲೋ ಒಂದು ಕಡೆ ಮುಳಬಾಗಿಲು ನಗರಕ್ಕೆ ತಗೊಂಡ್ರೆ ಎಲ್ಲೋ ಒಂದ್ ಕಡೆ ಅಲ್ಪಸಂಖ್ಯಾತ ಮತಗಳು ಭಾರಿ ಮೈತ್ರಿ ಪಕ್ಷಕ್ಕೆ ಹಿನ್ನಡೆ ಆಗಿದೆ.
ಹೌದು ಸರ್, ಈಗ ನಾನು ಕೂಡ ಟೇಬಲ್ ನಂಬರ್ ಎಂಟರಲ್ಲಿ ಇದ್ದವನು, ನನಗೂ ಒಂದು ಎರಡು ಮೂರು ಬೂತ್ಗಳು ಬಂದಿತ್ತು. ಸೊ ಅಲ್ಲಿ ನೋಡಿದ್ರೆ ನಮ್ಮ ಮೈನಾರಿಟಿ ಬಂಧುಗಳು ಬಹಳ ಕಡಿಮೆ ಮತಗಳನ್ನ ಎನ್ ಡಿ ಎ ಕೊಟ್ಟಿದ್ದಾರೆ, ಹೆಚ್ಚಿನ ಒಂದು ಮತಗಳನ್ನ ಒಂದು ಕಾಂಗ್ರೆಸ್ ಕೊಟ್ಟಿದ್ದಾರೆ. ಅದನ್ನು ಅಧಿಕೃತವಾಗಿ ನಾವು ನೋಡಿದ್ವಲ್ಲ. ಸೊ ಹಾಗಾಗಿ ಲಾಸ್ಟ್ ಟೈಮಲ್ಲೆಲ್ಲ ಬಹುತೇಕವಾಗಿ ನಮ್ಮ ಏನು minority brothers J D S ಪಕ್ಷವನ್ನು ಕೈ ಹಿಡಿದಿದ್ರು. ಆದರೆ ಈ ಸಲ ಅವರು ಸಂಪೂರ್ಣ ಬೆಂಬಲ ಇವತ್ತು ಕಾಂಗ್ರೆಸ್ಗೆ ವ್ಯಕ್ತಪಡಿಸಿದ್ದಾರೆ. ಅದು ಎರಡನೇ ಮಾತಲ್ಲ, ಯಾಕಂದ್ರೆ ಅವರು ಬೂತ್ಗಳಲ್ಲಿ ಅವರು ಕೊಟ್ಟಿರ್ತಕ್ಕಂಥ ಒಂದು ಫಲಿತಾಂಶ ಅಲ್ಲಿ ನಮ್ಗೆ ಗೊತ್ತಾಗ್ತದೆ.
ಏನು ಹತ್ತು ಎಂಟು.
ಹೌದು,
ಆರು.
ಆರು. ಹ್ಮ್ ನಂದ್ರಲ್ಲಿ ಒಂದು ಆರು, ಐನೂರ ನಲ್ವತ್ತೈದು ಒಂದು, ಆರು ಒಂದು ನನ್ನ ಬೂತಲ್ಲಿ, ನನ್ನ ಟೇಬಲ್.
ನೀವು ಯಾವಾಗ ಗೊತ್ತಲ್ಲ ಸರ್, ಯಾವ ಕಡೆ?
ನನಗೆ ಸುಮಾರು ಬೂತ್ಗಳು ಬಂದಿತ್ತು.
ಅಲ್ಲ ಅಲ್ಲ ಅಲ್ಲ, ನೀವು ತಗೊಂಡಿದ್ದು
ನಾನು ತಾಯಲೂರು ಹೋಬಳಿಯಲ್ಲಿದ್ದೆ ಕಂಪ್ಲೀಟ್.
ಈಗ ಪ್ರಕಾಶ್.